ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ ಗೈಸ್, ಹಾಗೂ ತುಂಬಾ ಖುಷಿಯಾಗಿದ್ದೀವಿ. ಯಾಕೆ ಅಂತಂದರೆ ಇವತ್ತು ಬಂದು ನಮ್ಮ ಮನೆಯ ಫಸ್ಟ್ mould ನಡ್ತಿರೋದು, ಅಂದರೆ ಫಸ್ಟ್ನೇ ಮನೆಯ ಫಸ್ಟ್ನೇ mould ಅಂತಲೇ ಹೇಳ್ಬೋದು. ನಮ್ಮ ಲೈಫ್ದೇ ಫಸ್ಟ್ನೇ ಮನೆ ಗೈಸ್. ತುಂಬ ತುಂಬ ತುಂಬಾ ಆಸೆ ಇತ್ತು ನಮ್ಮ ಅಪ್ಪ ಅಮ್ಮ ನಮ್ಮೆಲ್ರಿಗೂ ನಮ್ಮದೇ ಅಂತ ಒಂದು ಮನೆ, ಸ್ವಂತ ಮನೆ ಇರಬೇಕು, ಈ ಒಂದು ಭೂಮಿಲಿ ನಮ್ಮದೇ ಅಂತ ಒಂದು ಚಿಕ್ಕ ಭಾಗ ನಮ್ಮದಂತ ಆಗಿರಬೇಕು ಅಂತ. ಕೊನೆಗೂ ಆ ದಿನ ಇವಾಗ ಆಗಿ ಬಂತು ಅಂತಲೇ ಹೇಳ್ಬೋದು. ಅಂದರೆ ಅಪ್ಪ ಅಮ್ಮನೇ ಮನೆ ಮನೆ ಕಟ್ಸ್ತಿರೋದು ಊರಲ್ಲಿ. ಸೊ ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಇನ್ನೇನು ಗೃಹ ಪ್ರವೇಶನೇ ಹತ್ರ ಬಂದು ನೀವು ಇನ್ನೂ ಫಸ್ಟ್ನೇ mould ಹಾಕ್ತಾ ಇದೀರ ಅಂತ ನೀವು ಕೇಳ್ತಿರ್ಬೋದು. ಬಟ್ ನಮಗೇನಪ್ಪ ಅಂದರೆ ಫಸ್ಟು ಮನೆ ನಿಂತ್ಕೊಳ್ಳಿ, ಅದಾದಮೇಲೆ ನಾವು ವ್ಲಾಗಲ್ಲಿ ಹೇಳೋಣ ಅಂತ ಅಂದ್ಕೊಂಡು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀವಿ. ಅಂದರೆ ಸ್ವಲ್ಪ ಇನ್ ಡೀಟೇಲ್ ಆಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀವಿ, ಅದನ್ನೇ ಶೇರ್ ಮಾಡ್ತಿರೋದು. ಸೊ ಇದು ಬಂದು ನಮ್ಮ ಊರು. ಸೊ ನಮ್ಮ ಊರು ಬರೋದು ಹಾಸನದಲ್ಲಿ, ಹಿರಿಸವೆ ಪಕ್ಕ ಬಾಳ್ಗಂಚಿ ಅಂತ ನಮ್ಮ ಹಳ್ಳಿ. ಸೊ ತುಂಬಾ ಒಳ್ಳೆ ಊರು ಅಂತಲೇ ಹೇಳ್ಬೋದು. If in case Balaganchi ಅವರು ಅಂದರೆ ನಮ್ಮ ಊರವರು ಯಾರನ್ನ ವ್ಲಾಗ್ ನೋಡ್ತಿದ್ರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ನಮ್ಮ ಅಪ್ಪ ಅಮ್ಮ ಆಲ್ಮೋಸ್ಟ್ ಒಂದು ವರ್ಷದಿಂದ ನಮ್ಮ ಊರಿಂದ ಬೆಂಗಳೂರಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾನೇ ಇದ್ದಾರೆ. ಆ್ಯಂಡ್ ಫೈನಲಿ ಇವತ್ತು First mould ಬಂದೇ ಬಿಡ್ತು. ಲೈಕ್ ಗುದ್ಲಿ ಪೂಜೆ ಅದು ಇದೆಲ್ಲ ಆಗಿ ಇವಾಗ First mould ಅಂತ ಬರ್ತಿದೆ ಗೈಸ್. ಇದು ಒಂದು ಕನಸಾಗಿತ್ತು, ಆ ಕನಸು ಇವಾಗ ನನಸಾಗ್ತಿದೆ ಅಂತಲೇ ಹೇಳ್ಬೋದು. ಸೊ mould ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಫಸ್ಟು ಈ ಒಂದು ಕಾಂಕ್ರೀಟ್ ಮಿಕ್ಸಿಂಗ್ ಇರುತ್ತಲ್ಲ, ಅದಕ್ಕೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಾನು ಅಂದರೆ ನಾನು ಅಕ್ಕ, ತಂಗಿ, ಜೀಜು ಅವರು ಎಲ್ಲರೂ ಇದ್ದೀವಿ. ಬಟ್ ಏನಪ್ಪ ಅಂದರೆ ಎಲ್ಲರೂ ಜಾಸ್ತಿ ಕ್ಯಾಪ್ಚರ್ ಆಗಿಲ್ಲ, because in detail ಆಗಿ ವ್ಲಾಗ್ ಏನೂ ಮಾಡ್ತಾ ಇಲ್ಲ. ಮಾಡಬೇಕಿತ್ತು ಅಂತ ಅಂದ್ಕೊಂಡು, ಬಟ್ ಮಕ್ಕಳೆಲ್ಲ ಇಟ್ಕೊಂಡು ವ್ಲಾಗ್ ಮಾಡೋಕ್ಕೂ ತುಂಬಾ ಕಷ್ಟ ಆಗುತ್ತೆ ಇತ್ತೀಚೆಗೆ. So coming back, so mould start ಆಗಿಂತ ಮುಂಚೆ ಫಸ್ಟು ಪೂಜೆ ಎಲ್ಲ ಮಾಡೋಣ, ಅದಾದಮೇಲೆ mould ಸ್ಟಾರ್ಟ್ ಮಾಡೋಣ ಅಂತ. ಸೊ ಇಲ್ಲಿ ಮಿಕ್ಸಿಂಗ್ ಅಂದರೆ ಮಷಿನ್ಗೆಲ್ಲ ಪೂಜೆ ಮಾಡಿ ಮೇಲುಗಡೆ ಲೈಕ್ ಮೋಲ್ಡ್ಗೆ ಏನು ಪ್ರಿಪೇರ್ ಮಾಡಿರ್ತೀವಲ್ಲ ಅಲ್ಲೂ ಕೂಡ ಪೂಜೆ ಮಾಡಿಬಿಟ್ಟು ಆಮೇಲೆ ಮೋಲ್ಡ್ನ ಸ್ಟಾರ್ಟ್ ಮಾಡೋದು. ಆ್ಯಂಡ್ ಇಲ್ಲಿ ಕೂಡ ವರ್ಕರ್ಸ್ ಎಲ್ಲ ಬಂದು ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾರೆ ಗೈಸ್. ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ಇವಾಗ ಲೈಕ್ ನಿಮಗೆ ಊರಲ್ಲಿ ಮನೆ ಬೇಕಿತ್ತು, ಅದೇ ದುಡ್ಡನ್ನ ನೀವು ಬೆಂಗಳೂರಲ್ಲಿ ಇನ್ವೆಸ್ಟ್ ಮಾಡ್ಬೋದಿತ್ತಲ್ವಾ ಅಂತ. ಬಟ್ ನಾ ಅಪ್ಪ ಅಮ್ಮಂಗೆ ಸದಾವಾಗಲೂ ಲೈಕ್ ಊರಲ್ಲಿ ಮನೆ ಕಟ್ಟಬೇಕು ಅಂತ ಆಸೆ ತುಂಬಾ ಇತ್ತು. ಹಾಗೂ ನಾವು ಕೂಡ ಫ್ರೆಂಡ್ಸ್ ತುಂಬಾ ಟೈಮ್ ವರ್ಷಗಳೇ ಆಗಿತ್ತು ನಮ್ಮ ಊರಿಗೆ ಹೋಗಿ. ಹೋದರೂ ಕೂಡ ಒಂದು ದಿವಸ ನಮ್ಮ ಅತ್ತೆ ಮನೆ, ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಮನೆ ಅಂತ ಅಲ್ಲಿ ಹೋಗಿ ಇರ್ತಿದ್ವಿ, ಮಾರನೇ ದಿವಸ ಎದ್ದು ಬರ್ತಾ ಇದ್ವಿ. ಬಟ್ ಆ ಥರ ಎಷ್ಟು ದಿವಸ ಎಷ್ಟು ತಿಂಗಳು ಅಂತ ಮಾಡಬೇಕಲ್ವಾ, because ನಮ್ಮದೇ ಅಂತ ಇವಾಗ ಫ್ಯಾಮ್ಲಿ ಆಗಿದೆ. ಮದುವೆಗಿಂತ ಮುಂಚೆ ಹೋಗೋದು ಏನೂ ಆ ಥರ ಅನಿಸ್ತಾ ಇರಲಿಲ್ಲ. ಬಟ್ ಮದುವೆ ಆದಮೇಲೆ ಹಸ್ಬೆಂಡು ಮಕ್ಕಳನ್ನ ಕರ್ಕೊಂಡು ಹೋಗೋದು ಏನೋ ಒಂಥರ ಬೇಜಾರಾಗೋದು. ಅದಕ್ಕೋಸ್ಕರನೇ ಅದಕ್ಕೋಸ್ಕರ ಅಂತಲೇ ಅಲ್ಲ, ಬಟ್ ನಮ್ಮದೇ ಅಂತ ಸ್ವಲ್ಪ ಜಮೀನು ಕೂಡ ಇದೆ ಅದು. ಮತ್ತು ಊರು ಹಬ್ಬ ಪಕ್ಷ ಎಲ್ಲ ಮಾಡಬೇಕಂದ್ರೆ ಊರಲ್ಲಿ ಒಂದು ಮನೆ ಇರಲೇಬೇಕಲ್ವ, ಹೋಗ್ತಾ ಬರೋಕೆ ಇರೋ ಕೂಡ ಇರಲೇಬೇಕು ಮನೆ ಅಂತ ಅಂದ್ಕೊಂಡು ಇವಾಗ ಊರಲ್ಲಿ ಮನೆ ಕಟ್ತಾ ಇದ್ದೀವಿ. ನಮ್ಮದೇ ಅಂತ ಒಂದು ಹಳೆ ಮನೆ ಕೂಡ ಇದೆ, ಬಟ್ ಅದು ಹಂಚಿನ ಮನೆ. ಆಲ್ರೆಡಿ ಆ ಮನೆ ಆಲ್ಮೋಸ್ಟ್ ಬಿದೋಗಿದೆ ಅಂತಲೇ ಹೇಳ್ಬೋದು, ತುಂಬಾ ಹಣೆ ಹಳೆ ಮನೆ. ಈ ನಮ್ಮ ಈ ಹೊಸ ಮನೆ ಏನಿದೆಯಲ್ಲ ಇದ್ರ ಹಿಂದೆನೇ ಆ ಮನೆ ಇರೋದು, ಜಾಸ್ತಿ ದೂರ ಏನಿಲ್ಲ, ಒಂದು ಹತ್ತು ಹೆಜ್ಜೆ ಅಷ್ಟೇ ಗೈಸ್. ಬಟ್ ಅಲ್ಲಿ ಮನೆ ಕಟ್ತಾ ಇಲ್ಲ, because ಅದ್ರದ್ದು ಕೂಡ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಅಲ್ಲಿ ಮನೆ ಕಟ್ಟಿಲ್ಲ. ಅದಕ್ಕೇ ಇಲ್ಲಿ ಸೈಟ್ ತಗೊಂಡು ಇವಾಗ ಈ ಒಂದು ಸೈಟಲ್ಲಿ ಮನೆ ಕಟ್ತಿರೋದು. ಆಲ್ರೆಡಿ ಅಕ್ಕ ಅವಳು ವ್ಲಾಗಲ್ಲಿ ಹೇಳಿದ್ದಾಳೆ, ನಾವು ಕಟ್ತಿರೋದು ಡೂಪ್ಲೆಕ್ಸ್ ಮನೆ. ಫಸ್ಟು ಒಂದು ಸಿಂಪಲ್ ಮನೆ ಕ one like two B H K ಮನೆ ಕಟ್ಸೋಣ ಅಂತ ಅಂದ್ಕೊಂಡು, ಬಟ್ ಆಮೇಲೆ ಮನೆ ಕೈ ಹಾಕಿದ ತಕ್ಷಣ ಅದು ಇವಾಗ ಡೂಪ್ಲೆಕ್ಸ್ ಆಗೋಯ್ತು. I guess ತುಂಬ ಜನ ಮನೆ ಕಟ್ಟೋರು ಇದನ್ನ ರಿಲೇಟ್ ಮಾಡ್ಕೋಬೋದು ಅಂತ ಅನ್ಕೋತೀನಿ. ಸಿಂಪಲ್ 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 ಅಂದ್ಕೊಂಡು ಒಂದು ಸ್ವಲ್ಪ ಏರು ಅಂದರೆ ಸ್ವಲ್ಪ ಜಾಸ್ತಿನೇ ಗ್ರ್ಯಾಂಡ್ ಆಗಿಬಿಡುತ್ತೆ. ಅಂದರೆ ತೀರಾ ಮಾತ್ರ ತೀರಾ ಮಟ್ಟ ಗ್ರ್ಯಾಂಡ್ ಅಂತ ಅಲ್ಲ, ಬಟ್ ನಾವು ಅಂದ್ಕೊಂಡಿದ್ದು ಒಂದು, ಬಟ್ ಆಗ್ತಿರೋದೇ ಇನ್ನೊಂದು ಅಂತಲೇ ಹೇಳ್ಬೋದು. ಬಟ್ ಚೆನ್ನಾಗೇ ಆಗ್ತಿರೋದು ಗೈಸ್, ಆ ಥರ ಏನಿಲ್ಲ. ತುಂಬ ಖುಷಿಯಿಂದ ಚೆನ್ನಾಗೇ ಮಾಡ್ತಿದ್ದಾರೆ ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ. ನಮ್ಮ ಅಪ್ಪ ಅಮ್ಮಂಗೆ ತುಂಬ ಆಸೆ ಇತ್ತು ಮಕ್ಕಳು ಮೊಮ್ಮಕ್ಕಳು ಅಳಿಂದ್ರೆಲ್ಲ ಮನೆಗೆ ಬರಬೇಕು, ಇರಬೇಕು, ನಮ್ಮ ಊರನ್ನ ನೋಡಬೇಕು ಅಂತ. ಸೊ ಅದೇ ಆ ಒಂದು ಅವ್ರ ಕನಸೇನು ಕಂಡಿದ್ರಲ್ಲ, ಇನ್ಫ್ಯಾಕ್ಟ್ ನಾವೆಲ್ಲ ಏನು ಕನಸು ಕಂಡಿದ್ವಿ ಇವಾಗೆಲ್ಲ ಅದು ನನಸಾಗ್ತಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇವೆಲ್ಲ ಆಗ್ತಿರೋದು ನೋಡಿದ್ರೆ ಖಂಡಿತವಾಗ್ಲೂ ದೇವ್ರು ಇದ್ದಾನೆ ಅಂತಲೇ ಒಂದು ನಮಗೆ ಎಕ್ಸಾಂಪಲ್ ಗೈಸ್. ನಿಜವಾಗ್ಲೂ ಖಂಡಿತವಾಗ್ಲೂ ದೇವರಿದ್ದಾರೆ. ನಾವು ಏನು ಕಷ್ಟಪಡ್ತೀವಿ ಎಲ್ಲ ಖಂಡಿತವಾಗ್ಲೂ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇವತ್ತಿಲ್ಲ ಅಂತಂದರೆ ನಾಳೆ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಎನಿವೇಸ್, ಇವಾಗ ಕೆಳಗಡೆ ಕಾಂಕ್ರೀಟ್ ಮಷಿನ್ ಇದೆಯಲ್ಲ, ಅದನ್ನ ಪೂಜೆ ಆದಮೇಲೆ ಇವಾಗ ಮೇಲೆ ಬಂದು ನಾವು ಅಪ್ಪ ಅಮ್ಮ ಹಾಗೂ ತಂಗಿ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನಾನು ಮೇಲೆ ಬರೋಕ್ಕೆ ಹೋಗಿಲ್ಲ, because ಲಡ್ಡುಮ ಎತ್ಕೊಂಡು ಮೇಲೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗೋದು ಹಾಗೂ ಸ್ವಲ್ಪ ಭಯ ಕೂಡ ಅಲ್ವಾ, ಟಚ್ ವುಡ್ ಬಿದ್ದಿದ್ದು ಬಿಟ್ಟರೆ ಯಾಕೆ ಅಂತ ಅಂದ್ಕೊಂಡು ನಾನು ಮೇಲೆ ಹೋಗಿ ಎಲ್ಲ ಕೆಳಗೆ ಮಾತ್ರ ಪೂಜೆ ಮಾಡಿದೆ.
ಓ ಸಿರಣ, ಬೆಂಕಿ ಪಟ್ಟಣ ಕೊಡಲಿ.
ಇವತ್ತಿನ ದಿನ ನಮ್ಮ ಅಜ್ಜಿ ಹಾಗೂ ಅವ್ವನ ತುಂಬ ನೆನೆಸ್ಕೊಂಡ್ವಿ, ತುಂಬ ಮಿಸ್ ಮಾಡ್ಕೊಂಡ್ವಿ. ಸ್ಪೆಷಲಿ ನಮ್ಮ ಅಜ್ಜಿನ. ನಮ್ಮ ಅಜ್ಜಿ ಅಂತಂದರೆ ಅಪ್ಪ ಅವ್ರ ಅಮ್ಮನ. ಅವರಿದ್ದರೆ ಎಷ್ಟು ಚೆನ್ನಾಗಿರೋದಲ್ವ, ಅವ್ರು ಎಷ್ಟು ಖುಷಿ ಪಡೋದಲ್ವ ಅಂತ. Because ಅವ್ರಿಗೆ ತುಂಬ ಆಸೆ ಇತ್ತು ಊರಲ್ಲಿ ನಮ್ಮ ಮನೆ ಕಟ್ಟಿಸ್ಬೇಕು. Because ನಮ್ಮ ಅಜ್ಜಿದು ತುಂಬ ಹಳೇ ಮನೇಲಿ ಫ್ರೆಂಡ್ಸ್, ಅದು ನಮ್ಮದು ತುಂಬ ಹಳೇ ಮನೆ. ಈ ಥರ ಮಳೆ ಎಲ್ಲ ಬಿದ್ದರೆ ತುಂಬಾ ಕಷ್ಟ ಆಗೋದು. ಬಟ್ ಆವಾಗ ಮನೆ ಕಟ್ಟೋಕ್ಕಾಗಿಲ್ಲ, ಅಷ್ಟು ಶಕ್ತಿ ಇರಲಿಲ್ಲ. ಬಟ್ ಇವತ್ತು ಮನೆ ಕಟ್ತಾ ಇದ್ದೀವಿ, ಬಟ್ ನಮ್ಮ ಅವ್ವ ನಮ್ಮ ಅಜ್ಜಿ ಯಾರೂ ಇಲ್ಲ. ಇದ್ದರೆ ಎಷ್ಟು ಖುಷಿ ಪಡೋರು ಅಂತ ಅಂದ್ಕೊಂಡು, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಹುಶಃ ಅವ್ರ ಆಶೀರ್ವಾದದಿಂದನೇ ಇವಾಗ ನಾವು ಮನೆ ಕಟ್ತಿರೋದು. ಆ್ಯಕ್ಚುಲಿ ತುಂಬ ಕಾನ್ಸೆಪ್ಟ್ ಇದೆ ಗೊತ್ತಾ, ಗೌರ್ಮೆಂಟವರೇ ತುಂಬ ಈ ಥರ ಸರ್ವಿಸ್ ಎಲ್ಲ ಕೊಡ್ತಾರೆ, ಗ್ರ್ಯಾಂಟ್ ಮನೆ ಕಟ್ಸ್ಬೋದು ಅದು ಇದು ಅಂತ. ಬಟ್ ನಾವು ಎಂಥ ಗ್ರ್ಯಾಂಟ್ ಮನೆ ಕಟ್ಸಿದ್ರಲ್ಲ ಸ್ವಲ್ಪ ನಾವು ಇನ್ವೆಸ್ಟ್ಮೆಂಟ್ ಅಂತ ಮಾಡಲೇಬೇಕು. ಸೊ ನಮ್ಗೆ ತುಂಬ ಆಸೆ ಇತ್ತು ಸುಮಾರು ವರ್ಷಗಳಿಂದಾನೇ ನಾವು ಮನೆ ಕಟ್ಸ್ಬೇಕು ಮನೆ ಕಟ್ಸ್ಬೇಕು ಮನೆ ಕಟ್ಸ್ಬೇಕು ಅಂತ. ಸೊ ನಮ್ಮ ಅಪ್ಪ ಅಮ್ಮ ಪಾಪ ಮೂರು ಜನ ಹೆಣ್ಮಕ್ಳು, ಫಸ್ಟ್ ಮಕ್ಳಿಗೆ ಓದ್ಸೋಣ, ಮತ್ತು ಅವ್ರ ಮದುವೆ ಮಾಡೋಣ, ಅವ್ರ ಬಾಣಿಂತನ ಮಾಡೋಣ, ಅದು ಇದು ಅಂತ ಅಂದ್ಕೊಂಡು ಇಷ್ಟು ಡಿಲೇ ಆಗೋಯ್ತು. ಬಟ್ ನಿಜವಾಗ್ಲೂ ಈ ಒಂದು ಊರು ಊರಲ್ಲಿ ಮನೆ ಕಟ್ಟಿಸ್ಬೇಕು ಅನ್ನೋದೇ ಅವ್ರ ಒಂದು ದೊಡ್ಡ ಕನಸಾಗಿತ್ತು, ದೊಡ್ಡ ಒಂದು ಅಚೀವ್ಮೆಂಟ್ ಅಂತಲೂ ಹೇಳ್ಬೋದು, ಒಂದು ಒಂದು ಪ್ರೌಡ್ ಫೀಲಿಂಗ್ ಅಂತಲೂ ಹೇಳ್ಬೋದು ಗೈಸ್. ಅವ್ರಿಗಿಂತ ಜಾಸ್ತಿ ನಮಗೊಂಥರ ಪ್ರೌಡ್ ಫೀಲಿಂಗು, ನಾವು ನಮ್ಮ ಲೈಕ್ ಅವ್ರ ಮಕ್ಕಳು ಅಂತ ಹೇಳ್ಕೊಳ್ಳೋಕೆ ಏನೋ ಒಂಥರ ಖುಷಿ ಆಗುತ್ತೆ ನಮಗೆ. ನಮ್ಮ ಫಸ್ಟ್ನೇ mould ದಿವಸ ಬಂದು ನಮ್ಮ ಅಪ್ಪ ಅಮ್ಮ ಆಲ್ಮೋಸ್ಟ್ ಒಂದು ಎರಡು ಮೂರು ದಿವಸ ಮುಂಚೆನೇ ಊರಿಗೆ ಬಂದಿದ್ದರು. ಬಟ್ ನಾವು ಮಾತ್ರ ಅವತ್ತಿನ ಮೋಲ್ಡಿನ ದಿವಸನೇ ಊರಿಗೆ ಬಂದಿದ್ವಿ. Because Lakshith school ಮತ್ತು ಜೀಜು ಹಾಗೂ ಅರುಣ್ದು ಆಫೀಸೆಲ್ಲ ಇತ್ತಲ್ಲ, ಅದಕ್ಕೋಸ್ಕರನೇ ಟೈಮ್ ಎಲ್ಲ ನೋಡಿಕೊಂಡು mould ಕೂಡ ಇಟ್ಟಿದ್ದು ಗೈಸ್. ನಮಗೂ ಸಹ ಊರಲ್ಲಿ ಇರಬೇಕು ಅಂದರೆ ತುಂಬಾ ಆಸೆ, ಲೈಕ್ ಯಾವ ರೀತಿ ಮನೆ ಕಟ್ತಾ ಇದ್ದಾರೆ, ಹೇಗೆ ಎತ್ತ ಅಂತ ನೋಡ್ಬೇಕು ತುಂಬಾ ಆಸೆ. ಬಟ್ ಏನಪ್ಪ ಅಂದರೆ ನಮ್ಮ ಹಿಂದೆ ನಮ್ಮ ಕಮಿಟ್ಮೆಂಟ್ಸ್ ಕೂಡ ಇದೆ, ನಮ್ಮ ಹಿಂದೆ ನಮಗೆ ಅಂದರೆ ನಮ್ಮ ಸಪೋರ್ಟ್ ಕೂಡ ನಮ್ಮ ಫ್ಯಾಮಿಲಿಗೆ ಬೇಕಲ್ವಾ.
ಲೈಕ್ ಇವಾಗ ಮಕ್ಕಳಾಗಲಿ ನಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ, ಹಸ್ಬೆಂಡ್ ಆಗಲಿ ಕೆಲವೊಂದ್ರಲ್ಲಿ ನಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ. ಸೊ ಅವರು ಆಫೀಸ್ ಕಳಿಸೋದು, ಮಕ್ಳಿಗೆ ಸ್ಕೂಲ್ ಕಳಿಸೋದು, ಮನೆ ನೋಡ್ಕೊಳ್ಳೋದು, ಯೂಟ್ಯೂಬ್ ಮಾಡೋದು, ಅಕ್ಕದು ಸೀರೆ ಬಿಸ್ನೆಸ್ಸು, ಸೊ ಸುಮಾರುಗಳಿರುತ್ತೆ. ನಂದು ಆಫೀಸು, ಅದಕ್ಕೋಸ್ಕರನೇ ಜಾಸ್ತಿ ಊರಲ್ಲಿ ಇರೋಕ್ಕಾಗಲ್ಲ. ಬಟ್ ಅವಾಗ ಅವಾಗ ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಮೂರು ಸತಿ ಆ ಥರ ಬಂದು ಹೋಗ್ತಾನೆ ಇರ್ತೀವಿ. ಮಮ್ಮಿ ಡ್ಯಾಡಿಗೆ ವೀಡಿಯೋ ಕಾಲ್ ಮಾಡ್ತಾನೆ ಇರ್ತೀವಿ. ಇವಾಗ mould ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಇನ್ನೇನು ಇವಾಗ ಸ್ಟಾರ್ಟ್ ಆಗುತ್ತೆ mould ಕೆಲಸ ಎಲ್ಲ. ಆ್ಯಂಡ್ ಆಲ್ಮೋಸ್ಟ್ ಒಂದು ಮೂರಿಂದ ನಾಲ್ಕು ಅವರ್ ಈ ಕೆಲಸನೇ ಹಿಡ್ದಿತ್ತು. ಬಟ್ ನಾವೇನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, because ಮಕ್ಕಳು ಕೂಡ ಇದ್ವಿ ಅಲ್ಲ ಇದ್ರು ಅಲ್ವಾ. ಹಾಗೂ ಇನ್ ಡೀಟೇಲ್ ಆಗಿ ಇನ್ನೇನು ತೋರಿಸೋದು, because ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಆಮೇಲೆ ನಿಮಗೂ ಕೂಡ ಬೋರ್ ಆಗೋದು ಬೇಡ ಅಂತ ಸ್ವಲ್ಪ ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡ್ಕೊಂಡಿರೋದು.
ಇಲ್ಲಿ ಮನೇಲಿ ಐತೆ, ಹೋಗು ತಿಂಡಿ ತಿನ್ನು ಅಣ್ಣ.
ಮೆತ್ತ ಬನ್ನಿ, ಮೆತ್ತ ಅಲ್ಲಿಗೆ ಮೇಲೆ ಕಾಲು ಇಕ್ಕಲ್ಲ, ಅಲ್ಲಿಗೆ ಮೇಲೆ ಅಲ್ಲಿಗೆ ಮೇಲೆ ಇಕ್ಕಿ.
ಅಣ್ಣಂಗಿಲ್ಲೇ ಕೊಡ.
ಹ್ಞೂ, ಇಲ್ಲೇ ಮನೇಲಿ ಇಟ್ಟು ಬಂದಿದ್ದೀನಿ.
ಹ್ಞೂ ಬನ್ನಿ.
ಹೌದಾ? ನಾನು ರೊಟ್ಟಿ ತಿಂದೇ ಇಲ್ಲ. ಚೆನ್ನಾಗಿ ಮಾಡೋರಲ್ವಾ?
ನಮ್ಮ ರಾಜ್ಬರೆ ಜಲ್ಲಿ ಆಯ್ತಾ ಇಲ್ಲ ಅವ್ರ ಕೈಲಿ ಮಳ್ಳಾಕಕ್ಕೆ.
ಇಲ್ಲಿ ತೋರ್ಸಮ್ಮೆ ನಿನ್ ಮುಖನ. ಓಕೆ ಗೈಸ್, ಸೊ ಮೋಲ್ಡಿನ ಕೆಲಸ ಎಲ್ಲ ಆಯಿತು. ಆಲ್ಮೋಸ್ಟ್ ಒಂದು ಮೂರಿಂದ ನಾಲ್ಕು ಅವರ್ ತಗೋತು ಅಂತ ಅನ್ಕೋತೀನಿ. ಸೊ mould ಕೆಲಸ ಆದಮೇಲೆ ಇವಾಗ ಊಟದ ಸಮಯ. ಸೊ ಊಟ ಬಂದು ನಾನ್ ವೆಜ್ ಊಟ ಗೈಸ್. mould ಟೈಮಲ್ಲಿ I guess non veg ಊಟನೇ ಮಾಡೋದು. ನಮ್ಮ ಕಡೆಯಿಂದ ನಾನ್ ವೆಜ್ ಊಟನೇ ಗೈಸ್ ಮಾಡೋದು. ನಿಮ್ಮ ಕಡೆ ಹೇಗೆ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಸೊ ನಾನ್ ವೆಜ್ ಅಂತಂದರೆ ಚಿಕನ್ ಬಿರಿಯಾನಿ ಹಾಗೂ ಚಿಕನ್ ಚಾಪ್ಸು. ನೋಡ್ಬೋದು ಅರುಣ್ ಇವಾಗ ಎಲ್ರಿಗೂ ಇಲ್ಲಿ ಬಡಿಸ್ತಾ ಇದ್ದಾರೆ. ಅರುಣ್ಗಿಂತ ಮುಂಚೆ ನಮ್ಮ ಅಪ್ಪ ಹಾಗೂ ಜೀಜು ಬಡಿಸ್ತಾ ಇದ್ರು. ಇವಾಗ ಅವ್ರು ಊಟಕ್ಕೆ ಹೋದ್ರಲ್ಲ, ಇವಾಗ ಅರುಣ್ ಬಡಿಸ್ತಿರೋದು. ಆ್ಯಂಡ್ ಇಲ್ಲಿ ಬಂದು ನೀವು ನೋಡ್ಬೋದು ನಮ್ಮ ಅತ್ತೆ ಹಾಗೂ ಆಂಟಿದ್ರೆಲ್ಲ ಇದ್ದಾರೆ. ಸೊ ಇವರೆಲ್ಲ ನಮ್ಮ ನಮ್ಮ ರಿಲೇಟಿವ್ಸೇನೆ ಆಬ್ವಿಯಸ್ಲಿ. ಬಟ್ ನಾನು ಅವ್ರ ಜೊತೆ ಏನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, because ಅವ್ರಿಗೂ ಸಹ ಅನ್ಕಂಫರ್ಟೇಬಲ್ ಆಗುತ್ತಲ್ಲ, ಕ್ಯಾಮ್ರಾ ಕಾನ್ಷಿಯಸ್ ಇರ್ತಾರೆ. ಯಾಕೆ ಅಂತ ನಾನು ಅವ್ರ ಜೊತೆಲ್ಲ ವ್ಲಾಗ್ ಮಾಡಿಲ್ಲ, ಸುಮ್ಮನೆ ಒಂದು ಗ್ಲಿಮ್ಸ್ ತೋರಿಸಿದ್ದೀನಿ ಅಷ್ಟೇ ಗೈಸ್. ಆ್ಯಂಡ್ ನಮ್ಮ ಲಡ್ಡುಮ ನೋಡ್ಬೋದು ಎಷ್ಟು ಗುಂಡ್ ಗುಂಡಾಗಿದ್ದಾನೆ ಅವಾಗ. ಅಂದರೆ ಆಲ್ಮೋಸ್ಟ್ ಇದು ಬಂದು ಡಿಸೆಂಬರ್ ವ್ಲಾಗು ಗೈಸ್. ಎಷ್ಟು ಚೆನ್ನಾಗಿ ಕ್ಯೂಟಾಗಿದ್ದ, ಇವಾಗ ಫುಲ್ ಸಣ್ಣ ಆಗಿಬಿಟ್ಟಿದ್ದಾನೆ.
ಅದೇ ಮಹೇಂದ್ರಗೆ ಒಂದು ಕೊಡು. ಇವನೆಲ್ಲ ಜೋರಾಜಲ್ಲ.
ಸೊ ಇಷ್ಟೇ ಗೈಸ್ ಮೋಲ್ಡಿನ ವ್ಲಾಗು. I really hope ನಿಮಗೆ ಈ ಒಂದು ಮೋಲ್ಡನ್ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇನ್ನು ಮುಂದೆ ಕೂಡ ನಮ್ಮ ಮನೆಯದು ವ್ಲಾಗ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ stay tuned. Hi aunty, ಏನು ಮಾಡ್ತಾ ಇದ್ದೀರಾ?
hi hi ಮಾ ಎಲ್ರಿಗೂ. ಈಗ ಚಪಾತಿ ಚಪಾತಿ ಪಲ್ಯ ಆಲೂಗಡ್ಡೆ ಬೇಯಕ್ ಹಾಕ್ತಾ ಇದ್ದೆ.
ಹೇಗಿದ್ದೀರಾ?
ನನ್ನ ಮಗ ಏನು ತಿನ್ನಲ್ಲ, ಒಂದು ಬೀನ್ಸ್ ಪಲ್ಯ ತಿನ್ನಲ್ಲ, ಬೀಟ್ರೋಟ್ ಪಲ್ಯ ತಿನ್ನಲ್ಲ, ಬೇರೆ ಬೆಂಡೆಕಾಯಿ ಅಂತೂ ಮೂಸ್ ಕೂಡ ನೋಡಲ್ಲ, ಅದ್ರದ್ದು ಏನ್ ತಿನ್ನಲ್ಲ. ಚಿಕನ್ ಇವತ್ತು ಸೋಮವಾರ, ಅದಕ್ಕೆ ಆಲೂಗಡ್ಡೆ ನೋಡ್ರಿ.
ಹಾಂ
ಇವಾಗ ಚಪಾತಿ ಲಕ್ಷ್ಮಿ ಎಲ್ಲ ರೆಡಿ ಮಾಡ್ತಾ ಇದ್ರು, ಸರಿ ಅಂದ್ಬಿಟ್ಟು ನಾವು ಚಪಾತಿ ಮಾಡ್ಕೊಂಡು ಹಂಗೇನೆ ನಾವು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ನಮ್ಮ ಗೊತ್ತಿರೋ ನಮ್ಮ ಸಮಾಜದಿಂದ ಫ್ರೆಂಡು.
ಹಾಂ ಹಾಂ. ಹಾ
ಮತ್ತೆ ಇಲ್ಲೇ ಇದ್ರು ಅವ್ರು, ಇಲ್ಲೇ ನಾವು ಹೋಗ್ತೀವಲ್ಲ ರೋಡಲ್ಲಿ ಹಣ್ಣು ತರಕಾರಿ ಎಲ್ಲ ಇಟ್ಟಾರ, ಅಲ್ಲೇ ಅವ್ರ ಸ್ವಂತ ಮನೆ.
ಹಾ ಹಾ ಹೌದಾ?
ಹ್ಮ್ ಅವರು ಮಗಳು ಮದುವೆ ಮಾಡಿದ್ರೆ ಹೆಬ್ಬಾಳ ಕಡೆ ಹೋದ್ರು.
ಇನ್ನೊಂದ್ ಕಡೆ.
ಇಲ್ಲಿ ಮನೇನ ಬಾಡಿಗೆನ ಕೊಟ್ಟಾರ, ಲೀಸ್ ಕೊಟ್ಟಾರ ಗೊತ್ತಿಲ್ಲ.
ಹಾ ಹಾ ಹೌದಾ?
ಅಲ್ಲಿ ಇತ್ತು ಇವತ್ತು ಗೃಹಪ್ರವೇಶ.
ಹಾ ಹಾ
ಆಮೇಲೆ ಅದು ಷಷ್ಠಿ ಪೂಜೆ ಅಂತೆ.
ಷಷ್ಠಿ ಪೂಜೆ ಅಂದ್ರೆ ಏನಂಟಿ?
ಅದೇಪ್ಪ ಹೇಳ್ದಲ್ಲ, ಗಂಡ ಹೆಂಡ್ತಿದ್ರು ಇಷ್ಟು ವರ್ಷ ಆಗತ್ತೆ ಮದುವೆ ಆಗಿ ಅಂದ್ಬಿಟ್ಟು ಷಷ್ಠಿ ಪೂಜೆ ಇಟ್ಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆ, ಷಷ್ಠಿ ಪೂಜೆ, ಮನೆ ಗೃಹಪ್ರವೇಶ ಮೂರು ಇಟ್ಕೊಂಡಿದ್ರು ಜನ ಅಂತೂ.
ಗಂಡ ಹೆಂಡತಿ. ಹಾ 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 ಎಲ್ಲ ಒಟ್ಟಿಗೆನೆ.
ಅವೆಲ್ಲ ಅದೇ ನೆಂಟ್ರಿಷ್ಟು ಫ್ರೆಂಡ್ಸು.
ಗೈಸ್ ನಮ್ಮ ಅತ್ತೆ ಹೇಳ್ತಾ ಇದ್ರು, ಅಂದ್ರೆ ಅವ್ರ ಫ್ರೆಂಡ್ದೇನೆ ಅದು ಬಂದು ಷಷ್ಠಿ ಪೂಜೆ ಬಂದು ಅವ್ರ ಗಂಡ ಹೆಂಡತಿಗೆ ಎಷ್ಟು ಅರವತ್ತು ವರ್ಷನೇದೇ
ಹಾ, ಅವ್ರ ಷಷ್ಠಿ ಪೂಜೆ ಇಟ್ಕೋತಾರಂತೆ, ಇಷ್ಟು ವರ್ಷ ಆಯ್ತು ಅಂತ ಮಾಡವ್ರೆ.
ಮ್ಯಾರೇಜ್ ಆನಿವರ್ಸರಿ.
ಅಷ್ಟು ನೀರು ಇದು ಸ್ನಾನ ಮಾಡಿಸಿ ಎಲ್ಲ ಮಾಡ್ತಾ ಇದ್ರು ಮಾಡ್ತಾ ಇದ್ರು ಎಲ್ಲ ಹಂಗೆ ಮಾಡ್ತಾ ಇದ್ರು.
ಅಂದ್ರೆ ಗಂಡು ಹೆಣ್ಣಿಗೆ ಹೆಂಗ್ ಮಾಡ್ತಾರ ಹಂಗೇನೆ.
ನಾವು ಹೋದಾಗ ಮಾಡಿದ್ರು.
ಹಾ
ಆಮೇಲೆ ಮುಯ್ ಕೊಡೋದೆಲ್ಲಾನು, ಮುಯ್ ಹೆಂಗ್ ಕೊಡ್ತೀವಿ ಹಂಗೆ ತಾಳಿ ಕಟ್ಟೋದು ಅದೆಲ್ಲ ಮಾಡಿದ್ರು.
ಹಾ ತಾಲಿ ಕಟ್ಟೋದು, ದಾರೆ ಉಯ್ಯೋದು ಎಲ್ಲಾನು ಐತಾ?
ಜನ ತುಂಬೋಗಿದ್ರು. ನಾನು ಒಳಗೆ ಆಚ್ಕೋಗಕ್ಕೆ ಆಗಿಲ್ಲ. ನಾವೆಲ್ಲ ಈ ಕಡೆ ರೂಮ್ ಹಾಕ್ಬಿಟ್ಟು ಹೊಗೆ ಬೇರೆ ಹೋಮ ಮಾಡಿದ್ರು, ಹೊಗೆ ಚೆನ್ನಾಗ್ ಮಾಡಿದ್ರು ದೇವ್ರ ಮನೇಲಿ.
ಹೌದಾ? ಅಲ್ಲ, ಒಟ್ನಲ್ಲಿ ಮದ್ವೆ ಹೆಂಗ್ ಮಾಡ್ತಾರೆ ಹಂಗೇನೆ ಮಾಡಿದ್ದು
ಹಾ, ಮಾಡಿದ್ದು. ಮದುವೆ ಹೆಂಗ್ ಮಾಡ್ತಾರೋ ಹಂಗೆ ಮಾಡೋದಂತೆ.
ಅಜ್ಜಿ ತಾತಾಗೆ.
ಚೆನ್ನಾಗಿತ್ತು ಒಂಥರ ನೋಡಕ್ ಚೆನ್ನಾಗಿತ್ತು, ಚೆನ್ನಾಗಿತ್ತು ಒಂಥರ.
ಚೆನ್ನಾಗಿ ನನ್ಗೆ ಒಂಥರ ಖುಷಿ ಆಗ್ತೈತೆ.
ಅಷ್ಟು ವರ್ಷಕ್ಕೆ ಮಾಡೋದು ಒಂದು ಹೆಂಗಾಗ ಅವರಲ್ಲ, ಅದೊಂಥರ ಖುಷಿ. ಮತ್ತೆ ಜನ ಎಲ್ಲ ಅವ್ರ ಫ್ರೆಂಡ್ಸ್ಗಳಿಗೆ ನೆಂಟ್ರುಗಳೆಲ್ಲ ತುಂಬ ಹೋಗಿದ್ರು.
ಅದೇ ಅದೇ.
ಜನ ಜಾಗನೇ ಇರ್ಲಿಲ್ಲ, ಎಲ್ಲಾರು ಕುತ್ಕೊಂಡೆಲ್ಲ ಊಟ ಮಾಡ್ಬಿಟ್ಟು ಸರಿ ಅಂದ್ಬಿಟ್ಟು ಹೋದ್ವಿ, ನೋಡಿದ್ವಿ, ಮುಯ್ ಕೊಟ್ವಿ.
ಹಾ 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 ಹಾ
ಕೊಟ್ಬಿಟ್ಟು ದೇವ್ರಿಗೊಂದು ನಮಸ್ಕಾರ ಮಾಡಿ ಮಲ್ಲಿಗೆ ಹೂವು ತಗೊಂಡೋಗಿದ್ದೆ. ದೇವ್ರಿಗೊಂದು ನಮಸ್ಕಾರ ಮಾಡಿ ಮಲ್ಲಿಗೆ ಹೂವು ಹಾಕ್ಬಿಟ್ಟು ಅಕ್ಷತೆ ಹೂವು ಹಾಕ್ಬಿಟ್ಟು ಕೂತ್ಕೊಂಡು ಒಂದು ಗ್ರೂಪ್ ಫೋಟೋ ಹೊಡೆಸ್ಕೊಂಡು ಸರಿ ಅಂತ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡು ಬಂದ್ವಿ.
ಹಾ ಫ್ರೆಂಡ್ಸ್ ಎಲ್ಲ ಬಂದ್ರಿ. ಹ್ಮ್
ಬಂದ್ರಿ ಆಮೇಲೆ ಅಲ್ಲಿ ಬಂದು ಊಟ ಮಾಡ್ಕೊಂಡು ಬಂದು ಇನ್ನೇನು ಬಾಗಿಲು ಬರ್ಬೇಕು ಚಪ್ಪಲ್ ಹಾಕೊಂತ ಇದ್ದಾಗೇನೆ ಸಬ್ಸ್ಕ್ರೈಬರ್ ಸಿಕ್ಕುದು.
ಹಾ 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 ಹಾ
ಆಂಟಿ ನೀವು ಲಚ್ಚು ಅತ್ತೆ ಅಲ್ವಾ ಅಂದ್ರು. ಹೌದು, ಕರ್ರೆ ಕೈ ಅಂತ ಕೈ ಕೊಡಿ ಅಂತ ಅಂತೀನಿ. ನಾನು ಮಾತು ಮುಂದೆ ಕೈ ಕೊಡ್ತೀನಿ.
ಹಾ
ತುಂಬಾ ಸಂತೋಷ, ನೀವು ನೋಡ್ತಾ ಇದ್ದೀರಲ್ಲ, ನಮ್ಮ ಸೊಸೆ ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಫಸ್ಟು, ಮತ್ತೆ ಲೈ ಇದು ಕೊಡಿ, ಏನೋ ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿ, ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿ ಹೇಳಿ ಅಂತ ಹೇಳ್ದೆ.
ಹಾ ನಂಗೂ ಖುಷಿ ಆಯ್ತು. ಹ್ಮ್ ಸ್ಲೋ ಆಯ್ತು. ಹ್ಮ್ thank you so much aunty, thank you. ತುಂಬಾ ಜನ ನಿಮ್ಗೂ ಕಾಮೆಂಟ್ ಮಾಡ್ತಾರೆ, ಲಕ್ಷ್ಮಿ ನೀವು ಪುಣ್ಯ ಮಾಡಿದ್ದೀರಾ, ನೀವು ಪುಣ್ಯ ಮಾಡಿದ್ದೀರಾ ಇಂಥ ಅತ್ತೆ ಸಿಕ್ಕಿದ್ದಕ್ಕೆ.
ಆಮೇಲೆ ಹೌದು ನೀನು ನೋಡ್ತೀನಿ ನೋಡ್ತಾ ಇದ್ದೀನಿ ನಾನು, ಒಂದ್ಸಲಿ ನಾನು ಓದ್ತೀನಿ ಕುತ್ಕೊಂಡು. ಹಾ, ನಾನು ಓದ್ತಾ ಇರ್ತೀನಿ ಎಲ್ಲ ನೀವು ಕಳ್ಸೋದು.
ತುಂಬಾ ಜನ ನಿಮ್ ಬಗ್ಗೆ ಕಾಮೆಂಟ್ ಮಾಡ್ತಾರೆ.
ಹಾ, ನಾನು ಓದ್ತಾ ಇರ್ತೀನಿ, ನೋಡ್ತೀನಿ, ಒಳ್ಳೊಳ್ಳೆ ಕಮೆಂಟ್ಸೇ ಕಳಿಸಿ.
ಹಾ ಹಾ
ನೀವು ಅತ್ತೆ ಸೊಸೆ ಹಿಂಗೆ ಇರ್ರಿ, ಖುಷಿ ಖುಷಿಯಾಗಿರ್ರಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ
ಆಂಟಿ, ಅತ್ತೆ ಸೊಸೆಗೆ ಒಂದು ಟಿಪ್ಸ್ ಹೇಳಿ.
ಹ್ಮ್
ಓಕೆ, ಅತ್ತೆ ಸೊಸೆ ಚೆನ್ನಾಗಿರ್ಬೇಕು ಅಂತ ಏನೋ ಒಂದು ನಿಮ್ ನಿಮ್ ಎಕ್ಸ್ಪೀರಿಯನ್ಸ್ ಪ್ರಕಾರ.
ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನ್ ಗೊತ್ತಾ, ಹ್ಮ್
ಇವಾಗ ನಿಮಗಿಬ್ರು ಸೊಸೆದಿರಲ್ವಾ, ಒಂದು ಟಿಪ್ಸು ಹಿಂಗಿರ್ಬೇಕು, ಹಿಂಗ್ ಮಾಡ್ಬೇಕು, ಅವಾಗ ಆ ಒಂದು ಸಂಬಂಧ ಚೆನ್ನಾಗಿರುತ್ತೆ.
ನಮ್ಮ ಸೊಸೆ ಅಂತ ಅಂತಲ್ಲ, ಮನೆ ಹೆಣ್ಮಕ್ಳು ಅಂತ ನಾನು ಬಿಹೇವ್ ಮಾಡೋದು. ನಂದೇನ್ ಗೊತ್ತಾ, ನನಗೆ ಮನೆ ಹೆಣ್ಮಕ್ಳು ತರನೇ. ಮೊನ್ನೆ ಯಾರೋ ಮನೆ ಒಬ್ರು ಯಾರೋ ಕೇಳಿದ್ರು ಹೆಂಗೆ ಏನು ಅಂದ್ರೆ, ನಾವು ಚೆನ್ನಾಗಿದ್ದೀವಿ ಅಂದು.
ಹ್ಮ್
ಆ ಸೊಸೆ ನೀವು ಹಂಗೆ ನೋಡ್ತೀರಾ ಬಿಡಿ ಅಂದ್ರೆ, ಹಂಗೆ ನೋಡ್ಬೇಕು, ನಾವು ಇದ್ ಮಾಡಕ್ಕಾಗತ್ತಾ?
ಹ್ಮ್
ಅತ್ತೆ ಸೊಸೆಲಿದ್ರೆ ಅದೆಲ್ಲ ಏನಿಲ್ಲ, ನಾವು ಫ್ರೆಂಡ್ಲಿ ಆಗೇ ಇರ್ಬೇಕು.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಏನಿಲ್ಲ ಲೈಫಲ್ಲಿ, ಏನು ತಗೊಂಡೋಗೋದೇನಿಲ್ಲ, ಮಾಡೋದೇನು ಏನಿಲ್ಲ.
ಎಲ್ಲ ಬಿಟ್ಟೋಗೋದು.
ಎಲ್ಲಾರು ಅಷ್ಟೇ, ಎಲ್ಲರೂ ಅಷ್ಟೇ ಚೆನ್ನಾಗಿರ್ಬೇಕು ಅಷ್ಟೇ.
ಹೌದು.
ಫ್ಯಾಮಿಲಿ ಜಗಳ ಆಗ್ಬಾರ್ದು.
ಹ್ಮ್
ಒಂಥರ ಜಗಳ ಆದ್ರೆ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ.
ಹ್ಮ್ ಹ್ಮ್
ಯಾಕೆ ಜಗಳ ಆಡ್ಬೇಕು?
ಆ ಊಟ ಇದೆ, ಬಟ್ಟೆ ಇದೆ, ಮನೇಲೆಲ್ಲ ಸೌಕರ್ಯ ಇದೆ, ಏನಕ್ಕೆ ಏನೊಂದ್ ಗ್ಲಾಸ್ ಅಕ್ಕಿ ನಾ ದೇವರೆಲ್ಲ ಕೊಟ್ಟಿದ್ದಾರೆ.
ಸ್ವಂತ ಮನೆಯೇ ಕೊಟ್ಟಿದ್ದಾರೆ ದೇವರು. ಹ್ಮ್ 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 ಹ್ಮ್
ಒಂದಿರ್ಲಿ, ಒಂದು ಅಂಡರ್ಸ್ಟ್ಯಾಂಡ್ ಇರ್ಬೇಕು. ಒಂಥರ ನಾವು ಮಾಡ್ಬೇಕು, ಮಾಡ್ತೀವಿ, ಅವರು ಮಾಡ್ಬೇಕು, ಆ ಟೈಮ್ ಅವರು ಮಾಡ್ತಾರೆ. ಇವಾಗ ಮಗು ಕೈ ಬಿಡಲ್ಲ, ಒಂದ್ ಕೆಲಸ ಇರತ್ತೆ, ಅವ್ರು ಕೆಲಸ ಮಾಡ್ಬೇಕು, ಮಗು ನೋಡ್ಕೋಬೇಕು, ಒಂದಿರುತ್ತೆ ಜವಾಬ್ದಾರಿ ಅನ್ನೋದು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಮಾಡ್ರಿ, ನೀವು ನಿಮ್ ಸೊಸೆಗೆ ಸಪೋರ್ಟ್ ಕೊಡಿ, ನಿಮ್ ಕೈಲಾದ್ರೂ ನೀವು ಒಂದ್ ಕೆಲಸ ಮಾಡಿ ಅಂತ ಹೇಳ್ತೀನಿ.
ಹ್ಮ್ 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 ಹೌದು, ನಿಜ ನಿಜ.
ಅದು ಮಾಡಿದ್ರು ಒಳ್ಳೇದೇ, ಅವರು ಮುಂದಕ್ಕೆ ಮಾಡೇ ಮಾಡ್ಬೇಕು. ಇವಾಗ ನಾವು ಮುಂದ್ ಮುಂದ್ ಕೂತ್ಕೊಂಡ್ರು ಆಮೇಲೆ ಅವರೇ ಮಾಡಿರ್ತಾರೆ, ಸೊಸೆದಿರು ಅಡ್ಗೆ ಮಾಡಿರ್ತಾರೆ.
ಹ್ಮ್ ಹೌದು,
ಹೇಳೋದು ಆ ತರ ಹೇಳೋದು. ಮಾಡಿ ಸಂತೋಷವಾಗಿರಿ, ಯಾರು ಅತ್ತೆ ಸೊಸೆ ಯಾರು ಜಗಳ ಆಡ್ಬೇಡ್ರಿ, ಖುಷಿ ಖುಷಿಯಾಗಿರಿ, ಇಷ್ಟು ಹೇಳ್ತೀನಿ.
ನಿಜ ನಿಜ. ಹ್ಮ್ ಹ್ಮ್ thank you aunty.
ಸರಿ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಬಂದು ಗೃಹ ಪ್ರವೇಶದ ಹೇಳ್ತಾ ಇದ್ದೆ ನಾನು.
ಹಾಂ, ಕರೆಕ್ಟ್. ಅದು ಆ ಸ್ಟೋರಿ ಹೇಳ್ತಾ ಇದ್ದೆ.
ಆ ಸ್ಟೋರಿ ಅಲ್ಲಿ ಹೋಗಿ ನೋಡ್ರಿ, ಇದು ಗಿಫ್ಟು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಇದು ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ
ಈಗ ಓಪನ್ ಮಾಡಿದೆ ನಾನು, ಇವಾಗ ನಮ್ಮ ಸೊಸೆಗೆ ತೋರಿಸ್ತಾ ಇದ್ದೆ. ನೋಡಮ್ಮ, ನಮ್ಮ ಫ್ರೆಂಡ್ ಅವ್ರ ಮನೆಗೆ ಹೋಗಿ ಮತ್ತೆ ಕವರಲ್ಲಿ ಹಾಕಿ ಎಲೆ ಅಡಿಕೆ ಬಾಳೆಹಣ್ಣು ದೀಪ,
ಇದು ನೋಡಿ ಗೈಸ್. ಇದು ಬಂದು ದೀಪ್ ದೀಪದ್ದು ಒಂದು ಈ ಥರ ಸ್ಟ್ಯಾಂಡ್ ಥರ ಎಷ್ಟು ಚೆನ್ನಾಗಿದೆ.
ಈ ಗಣೇಶ ನೋಡಿ
ಆ್ಯಂಡ್
ಈ ಕವರಲ್ಲಿ ಹಾಕ್ಬಿಟ್ಟು ಎಲ್ಲರಿಗೂ ಇದು ಕೊಟ್ಟಂಗೆ, ಮಡ್ಲಕ್ಕಿ ಕೊಟ್ಟಂಗೆ ಅರ್ಶಿನ ಗಣೇಶ ಅದು ಏನ್ ಚೆನ್ನಾಗೋ ಅದೇ ನಾನು ನೋಡಿಲ್ಲ.
ಇದು ನಾನು ಫಸ್ಟ್ ಟೈಮ್ ಹಿಂಗೆ ನೋಡ್ತಿರೋದು ಆಂಟಿ, ಇದೇ ಫಸ್ಟ್ ನಾನು ಇವಾಗ
ಅಲ್ಲ ಸಿಟಿಗಳು ಸಿಗ್ತವೆ ಎಲ್ಲ ಮಾರ್ಕೆಟ್ಗಳಲ್ಲಿ, ನಾವೆಲ್ಲ ಅವೆಲ್ಲ ತರಲ್ಲ, ಎಲ್ಲಿ ತಂದಿದೀವಿ ಎಲ್ಲ ಕವರ್ಗೆ ಹಾಕೋದು, ಅರ್ಶಿನ ಕುಂಕುಮ ಪ್ಯಾಕೆಟ್ ಹಾಕ್ಬಿಟ್ಟು ಕೊಡೋರು.
ಅದೇ ಕೊಡೋದು. ಇದು ಒಂಥರ ಚೆನ್ನಾಗಿತ್ತಲ್ವಾ ಗೈಸ್.
ಒಂಥರ ಚೆನ್ನಾಗೈತೆ, ಒಂಥರ ಖುಷಿ ಆಯ್ತು.
ಇದು ಬಂದು ಅರ್ಶಿನ ಕುಂಕುಮ ಯೂಶಲಿ ಪ್ಯಾಕೆಟಲ್ಲಿ ಎಲ್ಲರೂ ಕೊಡ್ತಾರೆ, ಬಟ್ ಇದು ನೋಡಿ ಈ ಥರ ಗಣೇಶಂದು ಈ ಥರ ಒಂದು
ಪಾಕೆಟಲ್ಲಿ ಕೊಡ್ತಾರೆ, ಈ ಥರ ಇಕ್ಕಿ ಕೊಟ್ರೆ ಏನೋ ಒಂಥರ ಖುಷಿ. ನೋಡ್ರಿ ಎಷ್ಟು ಚೆನ್ನಾಗಿದೆ, ನೋಡಕ್ ಒಂಥರ ಖುಷಿ ಆಯ್ತು ನನ್ಗೇನೋ ಒಂದ್ ಸ್ವಲ್ಪ ಖುಷಿ ಆಯ್ತು.
ಅಲ್ವಾ,
ಚಿಕ್ಕದಾಗಿ ಒಬ್ಬೊಬ್ರು ಬೆಳ್ಳಿ ಡಬ್ಬಿಗಳು ಕೊಡ್ತಾರೆ.
ಎಷ್ಟು ಚೆನ್ನಾಗಿ ಪುಟ್ಟದಾಗಿ. ಹೌದು, ಅಂಥದ್ದು ಕೊಡ್ತಾರೆ, ಜರ್ಮನ್ ಸಿಲ್ವರ್ ಥರ.
ಈ ಇದಂತ ನೋಡು, ಬೆಳ್ಳಿ ಜರ್ಮನ್ ಸಿಲ್ವರ್ ಕುಂಕುಮ ಡಬ್ಬಿ ಕೊಟ್ಟಿದ್ರು ಒಂದ್ಸಲಿ.
ಹೌದಾ?
ಆ ಡಬ್ಬಿ ಐತೆ, ಎಲ್ಲೋ ಐತೆ ಕವರಲ್ಲಿ ಎಲ್ಲೋ ಇಕ್ಕಿದೆ, ಎರಡು ಡಬ್ಬಿಗಳು ಕೊಟ್ಟಿದ್ರು.
ಹಾಂ ಹಾಂ.
ಇನ್ನೊಂದು ಫಂಕ್ಷನ್ ಹೋದ್ರೆ ಎರಡು ಕುಂಕುಮ ಭರಣಿಗಳು, ಹಿತ್ತಾಳೆ ಕುಂಕುಮ ಭರಣಿಗಳು ಕೊಟ್ಟಿದ್ರು.
ಓ, ಇದು ಒಂಥರ ಚೆನ್ನಾಗಿದೆ ಅಲ್ವಾ?
ಆಮೇಲೆ ಚೆನ್ನಾಗೈತೆ. ಹಾ, ಇವ್ರು ಇದು ಪ್ಲೇಟ್ ಕೊಟ್ಟವ್ರು ಇದನ್ನ ದೀಪದ್ದು, ಮತ್ತೆ ಚೆನ್ನಾಗೈತೆ ಒಂಥರ ಏನೋ ದೀಪಾವಳಿ ಹಬ್ಬದ ಏನೋ ಕೊಟ್ಟವ್ರೆ ದೀಪ.
ಹ್ಮ್. ಈ ಪ್ಲೇಟು ಮತ್ತೆ ಅದು ಹಾಂ ಚೆನ್ನಾಗಿದೆ.
ಅಲ್ಲಿ ಸಿಕ್ಕಿದ್ರು, ನಾನು ಹೇಳಿದ್ನಲ್ಲ ಈಗ ಸಬ್ಸ್ಕ್ರೈಬರ್ ಅನುಷಾ ಚೆನ್ನಾಗಿ ಮಾತಾಡಿದ್ರು, ಖುಷಿ ಖುಷಿಯಾಗಿ ಮಾತಾಡಿದ್ರು, ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್. ಅನುಷಾ ಮ್ಯಾಮ್ ಅವರು. ಹ್ಮ್. Thank you. ನಿಮಗೂ thanks aunty, ತುಂಬ ಸಪೋರ್ಟ್ ಮಾಡ್ತೀರಾ ನೀವು.
ಹಾ ಹೌದಾ, ಇರ್ಲಿ ಇರ್ಲಿ, welcome welcome. ಕೇಳ್ತಾರೆ ಎಲ್ಲಾರು, ಕೇಳ್ತಾರೆ, ಸಿಕ್ಕಿದ್ರೆ ಮಾತ್ರ ಮಿಸ್ ಮಾಡಲ್ಲ, ಎಲ್ಲಾರು ಕೇಳೇ ಕೇಳ್ತಾರೆ, ನಮಗೂ ಖುಷಿ ಆಗುತ್ತೆ.
Thank you so much. ಹ್ಮ್
ಹಾ ಎಲ್ಲ ನಾವು ಮಾತಾಡ್ತೀವಿ, ಹಂಗ ಹಂಗೆ ಮನೆ ಕೆಲಸ ನಡೀತಾ ಐತೆ.
ಹ್ಮ್.
ಹಂಗೆ ನೀವು ಅಷ್ಟೇ ಹಂಗೆ ನಡೆಸ್ರಿ, ನೀವು ಚೆನ್ನಾಗಿರ್ಬೇಕು.
<laughs> ಹಾಂ, ಹೌದು,
ಸುಮ್ಮನೆ ಎಲ್ಲಾರ ಮನೇಲೂ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಅದು ನೀವು ಮಾಡ್ಕೋಬೇಕು.
ಹೋಗೋದೆ. ಹೌದು ಹೌದು,
ಇವಾಗ ಗೊತ್ತಾಗಲ್ಲ, ಇವಾಗ ಒಂದು ಮಾತಲ್ಲಿ ಒಂದು ಹೆಚ್ಚಾಗ್ಬೋದು, ಒಂದು ಕಮ್ಮಿ ಆಗ್ಬೋದು. ಅವಾಗ ನಾವು ತಿಳುವಳಿಕೆ ಹೇಳ್ಬೇಕು, ಮಕ್ಳು ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತೆಲ್ಲ ಮಾಡ್ಕೊಂಡು ಹೋಗ್ತಾರೆ.
ನಿಜ. ಹ್ಮ್.
ಮುಂದಕ್ಕೆ ಅವರು ಮಾಡೋದು ಮಟ್ಟದ ಇರುತ್ತೆ. ನಮ್ಮ ಕಾಲದಲ್ಲಿ ಎರಡೆರಡು ಮಕ್ಳಿಗೆ ಹುಷ್ ಅಂದ್ರಿ ನಾವು ಇದಾಗಿತ್ತ. ಇವಾಗ ನಮ್ಮ ಮಕ್ಳ ಒಂದೊಂದೇ ಮಕ್ಳು ಸಾಕು ಅಂತವ್ರೆ, ಒಬ್ಬನೇ ಸಾಕು ಒಬ್ಳೇ ಸಾಕು ಅಂತವ್ರೆ. ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಯಾರೋ ಒಬ್ರು ಇವತ್ತು ಕೇಳ್ತಾ ಇದ್ರು, ಮಕ್ಳು ಬೇಕು ಅಂದ್ರೆ ಮಕ್ಳಿಗೆ ಒಬ್ಬೊಬ್ರು ಮಾಡ್ಕೊಂಡು ಅವ್ರನ್ನ ಸಾಕಿ ಅವ್ರಿಗೆ ಎಜುಕೇಶನ್ ಕೊಡಕ್ಕೆ ಕಷ್ಟ ಆಗಿದೆ.
ಹಾ. ಇವಾಗ ಫೀಸೇ ಒಂದ್ ಲಕ್ಷ ಆಗ್ಬಿಟ್ಟೈತಲ್ಲ ನೀವು.
ಹಾ, ಫೀಸೇ ಒಂದ್ ಲಕ್ಷ ಆಗ್ಬಿಟ್ಟಿದೆ, ಭಯ ಬೀಳ್ತಾವ್ರೆ ನಮ್ಮ ಮಕ್ಕಳು. ಫೀಸ್ ಹೆಂಗನ ಕೊಡೋದೋಗ್ಲಿ ಆಗಲ್ಲ ಅಂತಾರೆ, ಮೇಂಟೈನ್ ಮಾಡಕ್ ಆಗಲ್ಲ ಅಂತಾರೆ.
ಆಗಲ್ಲ ಆಗಲ್ಲ, ಅದೇ ಅದೇ ನಿಜ.
ಫೀಸ್ ಹೆಂಗ ಕಟ್ಕೊಳ್ಳೋಣ, ಹ್ಮ್ ಫೀಸ್ ಹೆಂಗ ಕಟ್ಕೊಂಬೋದು. ನಮ್ಮ ಮನೇಲಿ ಹೇಳ್ತಿದ್ರು ಮನೆ ಮಗನ್ಗೆ, ನಾನೇ ನಮ್ಮ ಅಮ್ಮಗನ್ ಓದಿಸ್ತೀನಿ ಬಿಡಪ್ಪ,
ಗೈಸ್, ನಮ್ಮ ಮಾವ ಹೇಳ್ತಾ ಇದ್ರು, ನನ್ನ ಮುಖ ಚೆನ್ನಾಗಿ ಕಾಣಿಸ್ತಾ ಇಲ್ಲ, excuse me for that, but ನಮ್ಮ ಮಾವ ಹೇಳ್ತಾ ಇದ್ರು, ಏ ಸ ಏನು ನಮ್ಮ ಅಮ್ಮಗಂಗೆ ಅಂದ್ರೆ ಲಡ್ಡು ಮಾಗೆ ನಾನೇ ಫೀಸ್ ಕಟ್ಬಿಟ್ಟು ನಾನೇ ಓದಿಸ್ತೀನಿ ಅಂತ. ಅಂದ್ರೆ ನನಗೆ ಗೊತ್ತಾ, ಫೀಸ್ ಕಟ್ಟೋದು ಬಿಟ್ಟೋದು ತುಂಬಾ ಸೆಕೆಂಡ್ರಿ, ಬಟ್ ಹಿಂಗ್ ಹೇಳ್ತಾರಲ್ಲ ಅದೇ ಒಂಥರ ಖುಷಿ.
ನಾನೇ ನಮ್ಮ ಅಮ್ಮಗನ್ ಓದಿಸ್ತೀನಿ.
ನಮ್ಮ ಮಕ್ಳು ನಿಜವಾಗ್ಲೂ ಪುಣ್ಯ ಪಟ್ಟಿದ್ದಾರೆ, because ನಮಗೆ ಈ ತರ ಅಜ್ಜಿ ತಾತ ಎಲ್ಲ ಇರ್ಲಿಲ್ಲ ಹೇಳಕ್ಕೆ. ನನ್ ಮಗ ಆ ಒಂದು ಸುಖನ ತಗೋತಾನೆ, ನಂಗೆ ಒಂಥರ ಖುಷಿ.
ಹ್ಮ್ ಹೇಳಿದ್ರು ನಮ್ಮ ಮನೇಲಿ ಏನೋ ಮಾತ್ಗೆ, ಮೊಮ್ಮಗ ಇನ್ನೇನು ಐದು ಆರು ತಿಂಗಳಲ್ಲಿ ಸ್ಕೂಲ್ಗೆ ಹೋಗ್ಬೇಕು ಐತೆ, ನೀನ್ ಬೇರೆ ಅಡ್ಮಿಷನ್ ಮಾಡ್ಬೇಕು, ಎಷ್ಟಿದೆ ಅಂದ ಮಗ.
ನನ್ಗಂತೂ ಅವ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹ್ಮ್
ಕೇಳಿಸ್ಕೊಂಡ್ಬಿಟ್ರು ನಮ್ಮ ಮನೆಯವರು. ಹೇಳಮ್ಮ ಹೇಳಪ್ಪ, ನೀನ್ ಓದ್ಸಿಲ್ಲ ನಾನು ನೀನ್ ಮಾಡಿಲ್ಲ ಅಂದ್ರೆ ನಾನು ಮಾಡ್ತೀನಿ, ನಮ್ಮ ಅಮ್ಮಗ ನಾನ್ ಕಟ್ತೀನಿ ಅಂತ ಹೇಳವ್ರೆ.
ಹೌದು.
ಮೊಮ್ಮಗ ಓದಿಸ್ಬೇಕು, ನಮ್ಮ ಮೊಮ್ಮಗ ಚೆನ್ನಾಗಿ ಓದ್ಬೇಕಷ್ಟೇ, ಓದ್ಸಾರ ಬಿಡು ದುಡ್ಡು ನಾನು ಕಟ್ತೀನಿ, ಅಡ್ಮಿಷನ್ ನಾನೇ ಕರ್ಕೊಂಡು ಹೋಗ್ತಾ ತಾತನೇ ಕರ್ಕೊಂಡು ಹೋಗ್ತಾರಂತೆ ಸ್ಕೂಲ್ಗೆ
ಹ್ಮ್ ಕರ್ಕೊಂಡ್ ಹೋಗೋದು ಕರ್ಕೊಂಡ್ ಬರೋದು ತಾತಾಜಿ.
ಹಂಗಂತ ಹೇಳಿ ಹೇಳ್ತಾ ಇದ್ರು.
ಹ್ಮ್
ಹಂಗಂತ ಅಂದ್ರೆ ಎಲ್ಲೇ ಹೋದ್ರು ಸಿಗ್ತಾರೆ, ನಿಮ್ ಸಬ್ಸ್ಕ್ರೈಬರ್ ಅಂತೂ ಸಿಗ್ತಾರೆ, ಮಾತಾಡ್ಸ್ತಾರೆ, ಖುಷಿಯಾಗಿ ಇರ್ತಾರೆ.
ಹ್ಮ್ ಹ್ಮ್ ಎಲ್ಲಿ ಹೋದ್ರು ಖುಷಿ ಆಂಟಿ, ನನ್ಗಂತೂ ತುಂಬಾ ಖುಷಿ ನಿಮ್ ಕೈಲಿ
ನೋಡಿರ್ತಾರಲ್ಲ ಅವ್ರ ಮುಖದಲ್ಲಿ ಇದು ಕಾಣ್ತದೆ. ಆಂಟಿ ನೀವು ಮಾತಾಡೋದು ನಮ್ಗೆ ತುಂಬಾ ಖುಷಿ ಅಂತಾರೆ ಒಬ್ಬೊಬ್ರು.
ಖುಷಿ ಅಂತ. ಹೌದು.
ಇವರು ಅಂದ್ರು, ನೀವು ಮಾತಾಡೋದು ನಾವು ನೋಡ್ತಿದ್ದೀವಿ ಆಂಟಿ, ನೀವು ವಿಡಿಯೋನ, ನೀವು ಅನುಷ್ ಅವರು ನಿಮ್ಮನ್ನ ನೋಡಿದ್ವಿ ಮೊನ್ನೆ, ನೀವು ಏನೋ ಪೂಜೆ ಮಾಡಿದ್ರಲ್ಲ ಅದು ನೋಡಿದ್ವಿ ಅಂದ್ರು.
ಯಾರು? ಅನುಷಾ ಮ್ಯಾಮ್ ಅವರು. ಹಾ ಹಾ.
ಹೌದಾ, ಹ್ಮ್ ಅದು ಪೂಜೆ ನೋಡಿದ್ವಿ.
ಪಿತೃಪಕ್ಷ ಅದು ವ್ಲಾಗು. ಅಲ್ಲಿ ಆಂಟಿ, ನಿಮ್ಮ ಬೀಗರು ಮನೆ ಕಟ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾತು, ಹೆಂಗ್ ಅನ್ಸ್ತಿದೆ?
ಹ್ಮ್ ಬೇಗ ಮನೆ ಕಟ್ತಾವ್ರೆ, ಹೋಗ್ಬೇಕು ಗೃಹಪ್ರವೇಶಕ್ಕೆ.
ಹಾ ಹಾ ಖುಷಿ ಆಗ
ಖುಷಿ ಆಗತ್ತೆ ಮನೆ ಕಟ್ಟೋದು, ಗೃಹಪ್ರವೇಶ ಮಾಡೋದು ಸುಮ್ನೆನಾ?
ಹಾ
ತಮಾಷೆ ಮಾತಾ ಇದು. ಮದ್ವೆ ಮಾಡ್ ನೋಡು, ಅದೇನೋ ಮನೆ ಕಟ್ ನೋಡು, ಮದ್ವೆ ಮಾಡ್ ನೋಡು ಅಂತಂತಾರಲ್ಲ ಹಂಗೆ.
ಹಂಗೆ.
ಮದ್ವೆ ಬೇಕಾದ್ರೆ ಹೆಂಗನ ಒಂದಿದ್ರು ಶಾಸ್ತ್ರ ನಡೆದೋಗ್ಬಿಡ್ತದೆ.
ಹ್ಮ್
ಮನೆ ಕಟ್ಟೋ ಮಾತ್ರ ಒಂದ್ ಸಾಮಾನಿಲ್ಲ ಅದ್ ಬಂದ್ರೇನೆ ಕೆಲ್ಸ ಆಗೋದು. ಅವ್ನ್ ಕಾರ್ಪೆಂಟ್ರ್ ಅವ್ನ್ ಬರ್ಬೇಕು, ಪೇಂಟ್ ಅವ್ನ್ ಬರ್ಬೇಕು, ಕೆಲಸಗಾರನ್ ಬರ್ಬೇಕು.
ನಿಜವಾಗ್ಲು.
ಇನ್ನ ಟೆನ್ಷನ್ ಬೇರೆ ಜಾಸ್ತಿ ಆಗತ್ತೆ.
ಹ್ಮ್ ಜಾಸ್ತಿ ಆಗೈತೆ.
ನಮ್ ಬೀಗ್ತಿ ಅಮ್ಮನ್ಗಂತ ಟೆನ್ಷನ್ ಟೆನ್ಷನ್ ಆಗ್ಬಿಟ್ಟಿದೆ, ಅವ್ರಿಗಂತೂ ಇರಕ್ ಆಗ್ತಾ ಇಲ್ಲ. ಏನ್ ಮಾಡೋದು, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ.
ಹೌದು.
ಖುಷಿ ಆಗುತ್ತೆ, ಎಲ್ಲ ಒಳ್ಳೇದಾಗ್ಲಿ.
Thank you aunty, thank you.
ಶ್ರಮ ಪಟ್ಟಿದ್ಕು ಒಂದ್ ಕಡೆ ಒಂದ್ ನೆಲೆ ಆಗುತ್ತಲ್ವಾ, ಒಂದ್ ಖುಷಿ ಆಗತ್ತೆ.
ಹೌದು ಹೌದು, thank you.
ಅವ್ರವ್ರು ಹುಟ್ಟಿದೂರಲ್ಲಿ ಮನೆಯಲ್ಲಿ ಮನೆ ಕಟ್ಸ್ತಾರೆ, ಗ್ರೇಟ್ ಅದು.
ಹ್ಮ್ Thanks aunty.
ಯಾಕೆ ಅಂದ್ರೆ ಮಾಡೋದ್ ಕಷ್ಟ ಐತೆ ಈ ಕಾಲದಲ್ಲಿ, ಕಟ್ಟಿ ಮಾಡೋದು ಎಲ್ಲ.
ಹೌದು, ಕಷ್ಟ ಕಷ್ಟ, ಹೌದು
ಪಾಪ ಇಲ್ಲಿಂದ ಅಲ್ಲೋಗ್ಬೇಕಜ್ಜೆ, ಇಲ್ಲಿಂದ ಆ ಕೊನೆಗೆ ಹೋಗ್ಬೇಕು, ಅಲ್ಲಿಂದ ಬರ್ಬೇಕು, ಎಷ್ಟ್ ಕಷ್ಟ ಐತೆ ಹೇಳು.
ಕಷ್ಟ, ಹೌದು.
ಹ್ಮ್ ಅಪ್ಪ ಅಮ್ಮ ಶ್ರಮ ಪಟ್ಟೋದು ಅವ್ರಿಗೆ ಗೊತ್ತು, ನಮ್ಗೇನ್ ಗೊತ್ತು, ನಮ್ಗೆ ಗೊತ್ತಿಲ್ಲ. ಅವರೇ ಪಾಪ ಶ್ರಮ ಪಟ್ಟು ಮಾಡ್ತಾವ್ರೆ, ಮಾಡ್ಲಿ, ಎಲ್ಲ ಒಳ್ಳೇದಾಗ್ಲಿ.
Thank you aunty, thank you,
ಹ್ಮ್ ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸ್ರಿ. ನಮ್ ಬೀಗರ್ಗೆ ಚೆನ್ನಾಗಿ ಆರೋಗ್ಯ ಕೊಡ್ಲಿ ಅಂತ ಕೇಳ್ತೀನಿ ನಾನು. ಯಾಕೆ ಗೊತ್ತಾ, ಅವ್ರು ಇಲ್ಲಿಂದ ಶ್ರಮ ಪಡ್ತಾವ್ರಲ್ಲ, ಅಲ್ಲಿಂದ ಬರ್ಬೇಕು, ಅವ್ರು ಅಲ್ಲಿಂದ ಇಲ್ಲಿಂದ ಓಡೋಗ್ಬೇಕು, ಅವ್ರಿಗೆ ಆರೋಗ್ಯ ಕೊಡ್ಲಿ, ಎಲ್ಲ ಎಲ್ಲಾರು ಹೋಗ್ಬೇಕು ಅದ್ ನೋಡಕ್ಕೆ.
thank you aunty. ಹ್ಮ್ ಹ್ಮ್ ಬರ್ತಾರೆ, ಬರ್ ಇಲ್ಲಿ ಬರ್ ಇಲ್ಲಿ ಒಂದು ಹದಿನೈದು ದಿವಸ ಬೇಕು ಬರಕ್ಕೆ, ಅಂದ್ರೆ ಮನೆಗೆ ಕಾರ್ಡ್ ಕೊಡಕ್ಕೆ ಬರ್ತಾರೆ ಸ್ವಲ್ಪ ದಿವಸ, ಇನ್ನೂ ಕಾರ್ಡೇ ಬಂದಿಲ್ಲ.
ಹ್ಮ್ ಹ್ಮ್ ಅದೇ ಬರ್ಲಿ, ಓಡ್ಬೇಕು ಗುರುಪ್ರವೇಶಕ್ಕೆ ಹೋಗ್ಲೇಬೇಕಲ್ವಾ?
ಹೌದು. ಹ್ಮ್
ಅದಾಗ ನೋಡಿಸ್ಬಿಟ್ಟು ಹಂಗೆ ಮಾತಾಡ್ಕೊಂಡು ಬಂದ್ವಿ. ಊಟ ಮಾಡ್ಕೊಂಡು ಹಂಗೆ ಟಿಫನ್ ಏನೋ ಬೆಳಗ್ಗೆ ಟಿಫನ್ ತಿಂದಾಗ ಮಾತಾಡ್ಕೊಂಡು ಬಂದ್ವಿ ಒಟ್ಟಿಂದ ಮಾತಾಡ್ಕೊಂಡು ಹೇಳ್ಕೊಂಡು ಬಂದ್ವಿ.
ಹೌದಾ?
ಅವರು ಅಷ್ಟೇ, ಗೀತಾ, ರತ್ನಮ್ಮ, ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲಾರ್ಗು ವಂದನೆಗಳು.
ಹ್ಞೂ. Thank you, thank you so much.
ನೋಡಿ ಹೇಳ್ತಾ ಇದ್ದೀನಲ್ಲ, ನೋಡ್ರಿ, ನಮ್ಗೆ ಮಾತಾಡ್ಸ್ತಿರಲ್ಲ ಅದು ಖುಷಿ ನಮ್ಗೆ. ಹಳೆ Friends ಆಗೋದು, ಹೊಸ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲ ನೋಡ್ತೀವಿ.
Thank you. ಹ್ಞೂ.
ಮತ್ತೆ ನಾಮಕರಣಕ್ಕೆ ಹೋಗಿದ್ರಿ, ಆಗ್ತೀರ ಮೊಮ್ಮಗನ ನಾಮಕರಣ ಅದೆಲ್ಲ ಬರ್ಲಿ.
ಹಾಂ
ಅಲ್ಲಿ ಅವ್ರು ಒಂದು ಆಂಟಿ ಅವ್ರ ಮಗ ಅವ್ರೆ, ಪಾರ್ವತಿ ಆಂಟಿ ಇಲ್ಲ, ಅವ್ರ ಅಕ್ಕನ ಮೊಮ್ಮಗ ಸುಶೀಲಾ ಆಂಟಿ ಅಂತ, ಅವ್ರ ಮೊಮ್ಮಗ ಇಷ್ಟೇ ಇಷ್ಟಿದ್ದ ಅವಾಗ, ಇಷ್ಟು ದೊಡ್ಡವನಾಗ್ಯದ.
ಹಾಂ, ಗೊತ್ತು. ಹಾಂ ಹಾಂ ಹಾಂ.
ಏ ಬಾರ ಇಲ್ಲಿ, ದೊಡ್ಡವನಾಗ್ಬಿಟ್ಟಿದೆ ಬಾರ ಇಲ್ಲಿ ಅಂದ್ರೆ, ಏನು ಅಂದ್ರೆ, ನಾನು ನಿನ್ನ ಯೂಟ್ಯೂಬಲ್ಲಿ ನೋಡ್ತೀನಿ ಆಂಟಿ.
ಹ್ಞೂ. ಹಾಂ
ನಾನು ಅಕ್ಕ ಹಿಂಗೆ ಕೂತಿದೀವಿ, ದೊಡ್ಡಪ್ಪ ಆ ಕಡೆ ಇದ್ದು, ದೊಡ್ಡಪ್ಪನ ಊಟ ಆತ ಆಯ್ತು ಅಲ್ಲಿ, ಅತ್ತೆ ಜೊತೆ ಊಟ ಮಾಡ್ತಾವ್ರ ಅವರೆಲ್ಲ ಆ ಕಡೆಗೆ.
ಹಾಂ. ಸೊ ಫ್ರೆಂಡ್ಸ್ನ ಮತ್ತೆ ಬಂದು ಅವರ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಸಬ್ಸ್ಕ್ರೈಬರ್ಸ್ ಆಗಿರಲಿ ಅಥವಾ ಫ್ರೆಂಡ್ಸ್ ಫ್ಯಾಮಿಲಿ ಮಾತಾಡ್ತಾರೆ, ಸಿಗ್ತಾರೆ, ಯೂಟ್ಯೂಬ್ ಬಗ್ಗೆ ಹೇಳ್ತಾರೆ ಅಂತ. ಅವ್ರಿಗಂತೂ ತುಂಬಾ ಖುಷಿ ಆಯಿತು. ಇನ್ಫ್ಯಾಕ್ಟ್ ಅವ್ರ ಮಾ ಲೈಕ್ ಅವ್ರ ಮಾತಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂತ. ಆ್ಯಂಡ್ ಅವ್ರ ಮಾತು ಕೇಳಿಬಿಟ್ಟು ನನಗೂ ತುಂಬಾ ಖುಷಿ ಆಯಿತು. ಏನೋ ಒಂಥರ ಅಚೀವ್ಮೆಂಟ್ ಅಂತ ಅನ್ಸುತ್ತೆ ಗೈಸ್. Because ಏನು ಗೊತ್ತಾ, ಯಾರೋ ಎಲ್ಲೋ ಹೋದಾಗ ಯಾರೋ ಒಬ್ಬರು ನಮ್ಮನ್ನ ಗುರುತಿಸ್ಬಿಟ್ಟು ಮಾತಾಡ್ಸೋದು ಅದು ಒಂದು ಸಣ್ಣ ವಿಷಯ ಅಲ್ಲ, ತುಂಬಾ ದೊಡ್ಡ ವಿಷಯ. ಆ್ಯಂಡ್ ನನಗಂತೂ ಅದು ನಿಜವಾಗ್ಲೂ ಅಚೀವ್ಮೆಂಟೇನೆ. So thank you so much everyone, thank you so much for myself also. So yes guys, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ please like, share and subscribe. And ಇನ್ನು ಮುಂದೆ ಮನೆ ವ್ಲಾಗ್ ಎಲ್ಲ ಬರ್ತಾನೆ ಇರುತ್ತೆ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ ಗೈಸ್. ಅಲ್ಲಿ ತನಕ ಬಾಯ್, ಟಾಟಾ, ಟೇಕ್ ಕೇರ್.